Akashvani Bhadravati.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
Vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಇಪ್ಪತ್ತನೆಯ ಕಾರ್ಯಕ್ರಮದಲ್ಲಿ ಖಗೋಳಜ್ಞಾನಿಗಳಾಗಿದ್ದ ವಚನಕಾರರು ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಹಾಮಾ ನಾಗಾರ್ಜುನ್, ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸಹ್ಯಾದ್ರಿ ವಿಜ್ಞಾನ ಕಾಲೇಜು, ಶಿವಮೊಗ್ಗ.
ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದಡೆ ಆಗಲೇ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ ಆಗಲೇ ಮಹಾಪ್ರಸಾದವೆಂದೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ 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 ಶ್ರೀ ಗುರುವು ಶಿಷ್ಯಂಗೆ ವಂದಿಸಿ, ಶ್ರೀ ಗುರುವು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ. ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಗುಹೇಶ್ವರ ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ, ನಿಮ್ಮ ಕಾಲದ ಕಟ್ಟಳೆಯ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾನು ಬೆರಗಾದೆನು.
ಗುಹೇಶ್ವರ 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 ಗುಹೇಶ್ವರ.
ಹನ್ನೆರಡನೆಯ ಶತಮಾನದ ಕರ್ನಾಟಕದಲ್ಲಿ ಶರಣರ ಉಗಮವು ಭಾರತದ ಚಿತ್ರಣವನ್ನೇ ಬದಲಿಸುವ ಕ್ರಾಂತಿಯನ್ನು ಮಾಡಿತು. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಭಾರತದಲ್ಲಿದ್ದ ಮೂಢ ಆಚರಣೆಗಳು, ಜನಸಾಮಾನ್ಯರಿಂದ ದೂರವಿದ್ದ ಮಾನವ ಧರ್ಮವನ್ನು ಜನಸಾಮಾನ್ಯರಾಗಿ ಬಾಗಿಲಿಗೆ ತರುವುದಲ್ಲದೆ ಅವರಿಂದ ದೂರವಾಗಿ ಎಲ್ಲೋ ಸ್ಥಾಪಿತವಾಗಿದ್ದ ಲಿಂಗವನ್ನು ಅವರ ಅಂಗದ ಮೇಲೆ ಪ್ರತಿಷ್ಠಾಪಿಸಿ ಅನುಭಾವದ ಸವಿಯನ್ನು ಉಣಬಡಿಸಿದರು ಮತ್ತು ಇಡೀ ಜಗತ್ತಿಗೆ ವಚನಕಾರರ ಜ್ಞಾನದ ಪರಿಚಯವನ್ನು ಹಾಗೂ ವಚನಗಳಲ್ಲಿ ಅಡಗಿರುವ ವೈಜ್ಞಾನಿಕ ಅಂಶಗಳನ್ನು ಪರಿಚಯಿಸುವ ಕಾರ್ಯ ತ್ವರಿತಗತಿಯಲ್ಲಿ ಸಾಗಬೇಕಾಗಿದೆ. ಇಂತಹ ಕಾರ್ಯವನ್ನು ಸುಮಾರು ಎಂಟುನೂರು ವರ್ಷಗಳ ಹಿಂದೆ, ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಪ್ರಯತ್ನಿಸಿರುವ ವಿಚಾರ ನಮಗೆ ಅವರುಗಳ ವಚನದಿಂದ ತಿಳಿದುಬರುತ್ತದೆ. ಅವರ ಅನೇಕ ವಚನಗಳಲ್ಲಿ ಖಗೋಳ ವಿದ್ಯಮಾನದ ಅನೇಕ ವಿಷಯಗಳ ಬಗ್ಗೆ ಅವರು ಹೊಂದಿರುವ ಜ್ಞಾನವನ್ನು ಬಿತ್ತರಿಸಿದ್ದು ಮಹತ್ವದ್ದಾಗಿದೆ. ಆದಿಮೂಲ ಪರಮಾಣುವಿನೊಳಗಿನ ಅವಕಾಶ ಅರ್ಥಾತ್ ಸ್ಪೇಸ್ ತುಂಬಿಸುತ್ತಿದ್ದುದು ಬಲೂನಿನಂತೆ ವಿಸ್ತಾರಗೊಳ್ಳಲಾರಂಭಿಸಿತು. ಈ ಹಂತದಲ್ಲಿ ದ್ರವ್ಯದ ಪರಿಮಾಣ ತೀರಾ ಕಡಿಮೆ ಇತ್ತು. ಈ ವಿಸ್ತಾರಗೊಳ್ಳುವ ಪ್ರಕ್ರಿಯೆಯಲ್ಲಿ ದ್ರವ್ಯಗಳ ನಡುವೆ ಅದರ ದೂರ ನೂಕುವ ಬಲವು ಹೆಚ್ಚಾದಾಗ ಪ್ರಬಲ ಸ್ಫೋಟವೊಂದು ಸಂಭವಿಸಿತು. ಇದನ್ನೇ ಮಹಾಸ್ಫೋಟ, ವಿಜ್ಞಾನಿಗಳು ಬಿಗ್ ಬಾಂಗ್ ಎಂದು ಕರೆಯುತ್ತಾರೆ. ಈ ಸ್ಫೋಟ ಸಂಭವಿಸಿದ ನಂತರ ವಸ್ತುಗಳನ್ನೆಲ್ಲ ಒಂದೆಡೆಗೆ ಎಳೆಯುವ ಗುರುತ್ವ ಬಲಗಳು ಅಂದರೆ ಅರ್ಥಾತ್ ಗ್ರಾವಿಟೇಷನ್ ಫೋರ್ಸಸ್ ರೂಪುಗೊಂಡವು. ಈ ಗ್ರಾವಿಟೇಷನ್ ಫೋರ್ಸಸ್ ರೂಪುಗೊಂಡ ನಂತರದಲ್ಲಿ ವಿಶ್ವವು ವಿಸ್ತರಿಸುತ್ತಾ ಹೋದಂತೆ ತಣ್ಣಗಾಗಲಾರಂಭಿಸಿತು. ಅನಿಲವೂ ಸಹ ಉಷ್ಣತೆ ಕುಗ್ಗಿದಾಗ ಎಪ್ಪುಗಟ್ಟಿತು. ಇದೇ ಮುಂದೆ ನಕ್ಷತ್ರ ಗ್ರಹಗಳ ಉಗಮಕ್ಕೆ ಕಾರಣವಾಯಿತು. ಈ ರೀತಿಯಾಗಿ ನಮ್ಮ ಬ್ರಹ್ಮಾಂಡವು ಉಗಮಿಸಿದ ಬಗ್ಗೆ ವಿಜ್ಞಾನಿಗಳು ಹತ್ತೊಂಬತ್ತನೇ ಶತಮಾನದಲ್ಲಿ ಆವಿಷ್ಕಾರಗೊಳಿಸಿರುವುದು ಸ್ತುತ್ಯಾರ್ಹವಾಗಿದೆ. ವಿಶ್ವದ ಉಗಮಕ್ಕೆ ಕಾರಣವಾದ ಈ ಆರಂಭದ ಬಯಲು ಎಂದು ವಿಜ್ಞಾನಿಗಳು ನಿರ್ಧರಿಸಿದ ವಿಚಾರವನ್ನೇ ಅಲ್ಲಮ ಪ್ರಭುಗಳು ವಚನವೊಂದರಲ್ಲಿ ಪ್ರಸ್ತಾಪಿಸಿರುವುದು ಅರ್ಥಪೂರ್ಣವಾಗಿದೆ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ, ಬಯಲ ಜೀವನ ಬಯಲ ಭಾವನೆ, ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಗಿತ್ತಯ್ಯ, ತಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ತಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ಅರ್ಥಾತ್ ಅವರು ಈ ವಚನದಲ್ಲಿ ವಿಶ್ವದಲ್ಲಿಯ ಎಲ್ಲ ಅವಕಾಶಗಳು ಸಮುದ್ರದಲ್ಲಿಯ ತೆರೆಗಳಂತೆ ವಿಸ್ತಾರವಾಗಿ ಹರಡಿವೆ. ಅವುಗಳಲ್ಲಿ ಸಮುದ್ರದಲ್ಲಿಯ ತೆರೆಗಳು ಸಮುದ್ರದಿಂದ ಹೇಗೆ ಭಿನ್ನವಾಗಲು ಸಾಧ್ಯವಿಲ್ಲವೋ ಹಾಗೆ ಈ ಬ್ರಹ್ಮಾಂಡದಲ್ಲಿಯ ಎಲ್ಲ ಆಕಾಶಕಾಯಗಳು ಬ್ರಹ್ಮಾಂಡದಿಂದ ದೂರವಾಗಿರಲು ಸಾಧ್ಯವಾಗದು. ಒಂದು ಅಗೋಚರ ಶಕ್ತಿ ಇವುಗಳನ್ನೆಲ್ಲ ಹಿಡಿದಿಟ್ಟಿದೆ ಎಂಬ ಜಾಗತಿಕ ಶಕ್ತಿಯ ಪರಿಚಯ ನೀಡಿದ್ದಾರೆ. ಮಾನವ ಜನಾಂಗದ ಕಲ್ಯಾಣವನ್ನು ಮುಖ್ಯವಾಗಿ ಗುರಿಯಾಗಿಸಿಕೊಂಡು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮುನ್ನಡೆಸಿದ ಸಮಗ್ರ ಕ್ರಾಂತಿಯಲ್ಲಿ ಸಮರ್ಪಣಾ ಮನೋಭಾವದಿಂದ ದುಡಿದ ಶರಣರಲ್ಲಿ ವಯಸ್ಸಿನಿಂದ ಚನ್ನಬಸವಣ್ಣನವರೇ ಎಲ್ಲರಿಗಿಂತ ಚಿಕ್ಕವರು. ಪ್ರಾಯದಿಂದ ಅವರು ಕೂಸಾಗಿರಬಹುದು, ಅವರ ಅಭಿಪ್ರಾಯ ಮಾತ್ರ ಕೂಸಾಗಿರಲಿಲ್ಲ. ಬಸವಣ್ಣ, ಪ್ರಭುದೇವ, ಸಿದ್ದರಾಮರಂತ ಅತಿರಥ ಮಹಾರಥರ ಜೊತೆ ಬೆಳಗು ಬೆಳಗು ಹಳಚಿದಂತೆ ಚನ್ನಬಸವಣ್ಣನವರು ನಡೆಸಿದ ಚರ್ಚೆ, ಆ ಹಿರಿಯರು ಸ್ವೀಕರಿಸಿದ ಇವರ ಅಭಿಪ್ರಾಯಗಳನ್ನು ನೆನೆದಾಗ ಚನ್ನಬಸವಣ್ಣನವರ ಮೂರ್ತಿ ಸ್ವರೂಪ ಮನವರಿಕೆಯಾಗುತ್ತದೆ. ಚನ್ನಬಸವಣ್ಣನವರ ವಚನಗಳ ಅಧ್ಯಯನದಿಂದ ನಮಗೆಲ್ಲ ಅವರ ಜ್ಞಾನದ ಹರವಿನಲ್ಲಿ ವಿಜ್ಞಾನ ಅಡಗಿರುವುದು ಅರಿವಿಗೆ ಬರುತ್ತದೆ. ಅದರಲ್ಲಿಯೂ ಅವರು ಖಗೋಳ ವಿಜ್ಞಾನದಲ್ಲಿ ಅಪಾರ ಜ್ಞಾನ ಹೊಂದಿದವರಾಗಿದ್ದರು ಎಂಬುದಕ್ಕೆ ಸಾಕ್ಷಿಯಾಗಿ ಅವರ ಕೆಲವು ವಚನಗಳು ನಿಲ್ಲುತ್ತವೆ. ಹನ್ನೆರಡನೆಯ ಶತಮಾನದಲ್ಲಿಯೇ ಭೂಮಿಯಿಂದ ಮೇಲ್ಪಟ್ಟ ಎಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳ ದೂರವನ್ನು ಯಾವ ಸಾಧನ ಸಲಕರಣೆಗಳ ಸಹಾಯವಿಲ್ಲದೆ ಅಳೆದುದನ್ನು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಧರೆಗೆ ತೊಂಬತ್ತೆಂಟು ಸಾವಿರ ಯೋಜನದ ಉದ್ದಲು ಸಿಡಿಲು ಮಿಂಚು ಮುಗಿಲುಗಳಿಹವು, ಸಿಡಿಲು ಮಿಂಚು ಮುಗಿಲುಗಳಿಹವು, ಅದರಿಂದ ಮೇಲೆ ಒಂದು ಲಕ್ಷ ಯೋಜನದುದ್ದಲು ಬೃಹಸ್ಪತಿ ಇಹನು, ಅದರಿಂದ ಮೇಲೆ ಒಂದು ಲಕ್ಷ ಯೋಜನದುದ್ದಲು ಬೃಹಸ್ಪತಿ ಇಹನು, ಆ ಬೃಹಸ್ಪತಿಯಿಂದ ಮೇಲೆ ಮೂವತ್ತೆರಡು ಲಕ್ಷ ಯೋಜನದುದ್ದಲು ಶುಕ್ರನಿಹನು, ಆ ಶುಕ್ರನಿಂದ ಮೇಲೆ ಅರವತ್ನಾಲ್ಕು ಯೋಜನದುದ್ದಲು ಶನಿಯಿಹನು, ಆ ಶನಿಯಿಂದ ಮೇಲೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಯೋಜನದುದ್ದಲು ಆದಿತ್ಯನಿಹನು, ಆ ಆದಿತ್ಯನಿಂದ ಮೇಲೆ ಎರಡು ಕೋಟಿಯಂ ಐವತ್ತು ಸಾವಿರ ಲಕ್ಷ ಯೋಜನದುದ್ದಲು ರಾಹುಕೇತುಗಳು ಪ್ರವರ್ತಿಸಿಕೊಂಡಿಹವು ಎಂದು ಚನ್ನಬಸವಣ್ಣನವರು ಹೇಳುತ್ತಾರೆ. ಈ ಭೂಮಿಯಿಂದ ಪ್ರಾರಂಭಗೊಂಡು ಇತರೆ ಗ್ರಹಗಳು, ನಕ್ಷತ್ರಗಳು, ನಕ್ಷತ್ರಪುಂಜ, ಗ್ಯಾಲಕ್ಸಿ ಮತ್ತು ಇಡೀ ಬ್ರಹ್ಮಾಂಡದ ಸ್ಪಷ್ಟ ಕಲ್ಪನೆಯನ್ನು ಈ ವಚನವು ನಮಗೆ ನಿಖರ ಅಳತೆಯ ಮೂಲಕ ನೀಡುತ್ತದೆ. ಖಗೋಳ ವಿಜ್ಞಾನಿಗಳ ಅಳತೆಗೆ ಚನ್ನಬಸವಣ್ಣನವರ ಅಳತೆ ಸಾಮೀಪ್ಯತೆ ಇರುವುದು ಮತ್ತು ಹನ್ನೆರಡನೇ ಶತಮಾನದಲ್ಲಿಯೇ ಖಗೋಳ ವಿಜ್ಞಾನದ ಇಂತಹ ಗಂಭೀರ ವಿಷಯದ ಬಗ್ಗೆ ಚಿಂತಿಸಿದ ಚನ್ನಬಸವಣ್ಣನವರ ಚಿಂತನೆ ಪ್ರಶಂಸನೀಯವಾಗಿದೆ. ಭೂಮಿಯಿಂದ ಸುಮಾರು ನೂರ ಅರವತ್ತು ಕಿಲೋಮೀಟರ್ ಅಂತರದಿಂದ ಅಂತರಿಕ್ಷ ಆರಂಭವಾಗುವುದೆಂದು ವಿಜ್ಞಾನಿಗಳು ಒಪ್ಪುತ್ತಾರೆ. ಅಂದರೆ ಭೂಮಿಯ ಮೇಲೆ ಮೋಡ, ಮಿಂಚು, ಸಿಡಿಲು ಮುಂತಾದ ಕ್ರಿಯೆಗಳು ಸಂಭವಿಸುವುದು ಈ ಅಂತರದ ಒಳಗೆ. ಇದನ್ನೇ ಚನ್ನಬಸವಣ್ಣನವರು ವಚನದ ಪ್ರಾರಂಭದ ಸಾಲಿನಲ್ಲಿ ಧರೆಗೆ ತೊಂಬತ್ತೆಂಟು ಸಾವಿರ ಯೋಜನದುದ್ದಲೂ ಸಿಡಿಲು ಮಿಂಚು ಮುಗಿಲುಗಳಿಹವು ಎಂದಿದ್ದಾರೆ. ಅದರಿಂದ ಮೇಲೆ ಅಂತರಿಕ್ಷವು ಅನಂತ ದೂರದವರೆಗೆ ವಿಸ್ತರಿಸುತ್ತಾ ಸಾಗುತ್ತದೆ. ಆ ಅನಂತ ಹರವಿನಲ್ಲಿ ಗ್ರಹ ನಕ್ಷತ್ರಗಳು ಚೆದರಿ ಹೋಗಿವೆ. ಪ್ರತಿ ಗ್ರಹವು ಭೂಮಿಯಿಂದ ಇರುವ ಅಂತರವನ್ನು ಚನ್ನಬಸವಣ್ಣನವರು ತಿಳಿಸುತ್ತಾ ಬೃಹಸ್ಪತಿಯು ಒಂದು ಲಕ್ಷ ಯೋಜನದ ಅಂತರದಲ್ಲಿ, ಶುಕ್ರಗ್ರಹವು ಬೃಹಸ್ಪತಿಯಿಂದ ಮೂವತ್ತೆರಡು ಲಕ್ಷ ಯೋಜನ ಅಂತರದಲ್ಲಿ ಚಲಿಸುತ್ತಿವೆ ಎಂದಿದ್ದಾರೆ. ಆಧುನಿಕ ವಿಜ್ಞಾನಿಗಳ ಪ್ರಕಾರ ಭೂಮಿಯಿಂದ ಶುಕ್ರಗ್ರಹವು ನಲವತ್ತೊಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಕಿಲೋಮೀಟರ್ ಅಂತರದಲ್ಲಿದೆ. ಹಾಗೆಯೇ ಗುರುಗ್ರಹವು ಆರುನೂರ ಇಪ್ಪತ್ತೆಂಟು ಪಾಯಿಂಟ್ ಏಳು ಮಿಲಿಯನ್ ಕಿಲೋಮೀಟರ್ ಇದ್ದರೆ ಶನಿಗ್ರಹವು ಸಾವಿರದ ಇನ್ನೂರ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಮಿಲಿಯನ್ ಕಿಲೋಮೀಟರ್ ಅಂತರದಲ್ಲಿ ಭ್ರಮಿಸುತ್ತಿದೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಆದರೆ ಚನ್ನಬಸವಣ್ಣನವರು ಈ ವಚನದಲ್ಲಿ ಪ್ರವರ್ತಿಸಿಕೊಂಡಿಹವು ಎಂಬ ಶಬ್ದವು ಎಲ್ಲ ಗ್ರಹಗಳು ಸುತ್ತಿವೆ ಎಂಬ ವಿಚಾರವನ್ನು ತಿಳಿಸುತ್ತದೆ. ಆದರೆ ಹದಿನೈದನೇ ಶತಮಾನದವರೆಗೆ ನಮ್ಮೆಲ್ಲ ವಿಶ್ವವು ಸ್ಥಿರವಾಗಿದೆ ಎಂಬ ಒಂದು ಸಾರ್ವತ್ರಿಕ ಗುರುತ್ವಾಕರ್ಷಣ ನಿಯಮವನ್ನು ಹದಿನಾರನೇ ಶತಮಾನದಲ್ಲಿ ಬಾಳಿದ ಇಂಗ್ಲಿಷ್ ವಿಜ್ಞಾನಿ ಐಸಾಕ್ ನ್ಯೂಟನ್ ತಿಳಿಸುವ ಪೂರ್ವದಲ್ಲಿಯೇ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಸ್ಪಷ್ಟವಾಗಿ ಎಲ್ಲ ಆಕಾಶಕಾಯಗಳ ಮಧ್ಯೆ ಗುರುತ್ವಾಕರ್ಷಣೆ ಉಂಟೆಂದು ತಿಳಿಸಿದ್ದನ್ನು ವಚನಗಳನ್ನು ಆಧರಿಸಿ ಜಗತ್ತಿನ ಹುಟ್ಟಿನ ಬಗ್ಗೆ ಈಗ ನಡೆಯುತ್ತಿರುವ ಸಂಶೋಧನೆಗಳೆಲ್ಲ ಅಂದೇ ನಮ್ಮ ವಚನಕಾರರು ಬರೆದಿಟ್ಟ ಹಾಗೂ ಬರೆದಿಟ್ಟಿದ್ದನ್ನು ವಚನಾಧಾರಿತವಾಗಿರುವುದು ಹೀಗೆ: ಪೃಥ್ವಿಯಿಂದ ಈಶ್ವರ ಪರ್ಯಂತ ಪಂಚವಿಶಂತಿ ತತ್ವಗಳನ್ನುತ್ಪತ್ತಿ, ಪೃಥ್ವಿಯಿಂದ ಈಶ್ವರ ಪರ್ಯಂತ ಪಂಚವಿಶಂತಿ ತತ್ವಗಳುತ್ಪತ್ತಿ, ಈಶ್ವರಾದಿ ಪರಶಿವ ಪರ್ಯಂತ ಶಿವತತ್ವ ಉತ್ಪತ್ತಿ, ದೇವತಾದಿಗೆ ಜಗದಾದಿಗೆ ಪೃಥ್ವಿಯಾದಿಗೆ, ದೇವತಾದಿಗೆ ಜಗದಾದಿಗೆ ಪೃಥ್ವಿಯಾದಿಗೆ ಪಂಚವಿಶಂತಿ ತತ್ವಗಳನ್ನುತ್ಪತ್ತಿಯಂ ಪೇಳ್ವೆ ಪಂಚಶತಕೋಟಿ ಭೂಮಂಡಲ ವಲಯದಲ್ಲಿ ಮೇರು ಮಂದಿರದ ವಿಸ್ತೀರ್ಣ ಒಂದು ಕೋಟಿ ಇಪ್ಪತ್ತಾರು ಲಕ್ಷದ ಮೇಲೆ ಎಂಬತ್ತೈದು ಸಾವಿರ ಯೋಜನ ಪ್ರಮಾಣ. ಅಂದರೆ ಆಧುನಿಕ ಭೂಗೋಳಶಾಸ್ತ್ರವು ಜನ್ಮ ತಾಳಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಅಮೆರಿಕದ ವಿಜ್ಞಾನಿಗಳಾದ ಮ್ಯಾಕ್ ಆರ್ಥರ್ ಹಾಗೂ ವಿಲ್ಸನ್ನರು ದ್ವೀಪವೊಂದರ ವಿಸ್ತೀರ್ಣ, ಅಲ್ಲಿನ ಜನಸಂಖ್ಯೆ ಹಾಗೂ ಸಮುದಾಯಗಳ ಪ್ರಮಾಣಗಳಿಗೆ ಸಂಬಂಧಿಸಿದಂತೆ ದ್ವೀಪ ಜೀವ ಭೂಗೋಳಶಾಸ್ತ್ರ ಸಿದ್ಧಾಂತವನ್ನು ಮಂಡಿಸಿದಾಗ ಜಗತ್ತಿಗೆ ತಾವು ವಾಸಿಸುವ ಭೂಪ್ರದೇಶದಾಚೆ ಭೂಮಿ ಇದೆ ಎಂಬ ಕಲ್ಪನೆ ಮೂಡಲು ಸಾಧ್ಯವಾಗಿದೆ. ಆದರೆ ಚನ್ನಬಸವಣ್ಣನವರು ಕೊಲಂಬಸ್ನಂತೆ ಸಾಗರದಲ್ಲಿ ಪ್ರಯಾಣಿಸದೆ ಸಾಗರ ಮತ್ತು ದ್ವೀಪಗಳ ಕಲ್ಪನೆಯನ್ನು ನಮಗೆ ನೀಡಿದ್ದಾರೆ. ಅವರು ನೀಡಿರುವ ಮಾಹಿತಿಯು ಆಧುನಿಕ ವಿಜ್ಞಾನಿಗಳ ಮಾಹಿತಿಯೊಂದಿಗೆ ಸರಿಹೊಂದುತ್ತಿರುವುದು ಚನ್ನಬಸವಣ್ಣನವರ ಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಆಧುನಿಕ ವೈಜ್ಞಾನಿಕ ಸಾಧನ ಸಲಕರಣೆಯ ಮೂಲಕ ಭೂಮಿಯ ವಿಸ್ತೀರ್ಣವನ್ನು ನೂರ ಹತ್ತು ಮಿಲಿಯನ್ ಚದುರ ಕಿಲೋಮೀಟರ್ ಎಂದು ಅಳತೆ ಮಾಡಲಾಗಿದೆ. ಇಂತಹ ಭೂಮಂಡಲದ ಮೇಲೆ ಮೆರೆಯುತ್ತಿರುವ ಭಾರತದ ವಿಸ್ತೀರ್ಣ ಚನ್ನಬಸವಣ್ಣನವರ ಪ್ರಕಾರ ಲಕ್ಷದ ಮೇಲೆ ಇಪ್ಪತ್ತೈದು ಸಾವಿರ ಯೋಜನೆ. ಅಂದಿನ ಕಾಲದಲ್ಲಿಯ ಜಂಬೂ ದ್ವೀಪವಾಗಿದ್ದ ಭಾರತದ ಉಪಖಂಡದ ವಿಸ್ತೀರ್ಣವನ್ನು ಅವರು ನೀಡಿದ್ದಾರೆ. ಪ್ರಸ್ತುತ ಭಾರತದ ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎಂಬತ್ತೆರಡು ಸಾವಿರದ ಇನ್ನೂರ ಅರವತ್ಮೂರು ಚದುರ ಕಿಲೋಮೀಟರ್. ಆದರೆ ದಕ್ಷಿಣೋತ್ತರವಾಗಿ ಮೂರು ಸಾವಿರದ ಇನ್ನೂರ ಹದಿನಾರು ಕಿಲೋಮೀಟರ್, ಸಮುದ್ರ ತೀರದ ಉದ್ದ ಆರು ಸಾವಿರದ ನೂರು ಕಿಲೋಮೀಟರ್. ಇಂತಹ ಭಾರತವನ್ನು ರಕ್ಷಿಸುತ್ತಾ ಉತ್ತರ ಭಾಗದಲ್ಲಿ ನಿಂತಿರುವ ಮೇರು ಮಂದಿರ ಅಂದರೆ ಹಿಮಾಲಯದ ಪರ್ವತ ಶ್ರೇಣಿಯ ವಿಸ್ತೀರ್ಣವನ್ನು ಒಂದು ಕೋಟಿ ಇಪ್ಪತ್ತಾರು ಲಕ್ಷದ ಮೇಲೆ ಎಂಬತ್ತೈದು ಸಾವಿರ ಯೋಜನೆ ಎಂದಿರುವರು. ಅಂದಿನ ಮಾನವಾದ ಒಂದು ಯೋಜನವೆಂದರೆ ಇಂದಿನ ದೂರದ ಮಾನವಾದ ಕಿಲೋಮೀಟರ್ಗೆ ಪರಿವರ್ತಿಸಿದಾಗ ನಮಗೆ ನಿಜವಾದ ಅಳತೆಯ ಕಲ್ಪನೆ ಮಾಡಲು ಸಾಧ್ಯ. ಈ ನಿಟ್ಟಿನಲ್ಲಿ ಸಂಶೋಧನೆಯು ಹೊರಗಲ್ಲಿಗೆ ಹಚ್ಚಿರುವುದು ಕಾಣಬಹುದು. ಪ್ರಸ್ತುತವಿರುವ ಹಿಮಾಲಯ ಪರ್ವತ ಶ್ರೇಣಿಯ ಪಾಮಿರ್ ಗ್ರಂಥಿಯಿಂದ ಪ್ರಾರಂಭವಾಗಿ ಪೂರ್ವದಲ್ಲಿ ನಾಗಾಲ್ಯಾಂಡ್ ವರೆಗೆ, ಸುಮಾರು ಎರಡು ಸಾವಿರದ ನಾನೂರು ಕಿಲೋಮೀಟರ್ ಉದ್ದವಾಗಿದೆ. ಸಮುದ್ರ ಮಟ್ಟದಿಂದ ಅವುಗಳ ಎತ್ತರವನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತಿದೆ. ಅವುಗಳಲ್ಲಿ ಮೌಂಟ್ ಎವರೆಸ್ಟ್ ಎತ್ತರ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಇದ್ದು, ಅದು ನೇಪಾಳ ಮತ್ತು ಟಿಬೆಟ್ ಮಧ್ಯದಲ್ಲಿ ಭವ್ಯವಾಗಿ ಭೂಖಂಡದಲ್ಲಿ ಅತ್ಯಂತ ಎತ್ತರವಾಗಿದೆ. ನಂತರ ಅದು ಮೌಂಟ್ ಗ್ವಾಲಿನ್ ಆಸ್ಟಿನ್ ಎಂದು ಕರೆಯಲಾಗುವ ಪರ್ವತವು ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಆಗಿದೆ. ಈ ಎಲ್ಲವನ್ನೂ ಕೂಡ ಗಮನಿಸಿದಂಥ ಸಂದರ್ಭದಲ್ಲಿ ಕಾಂಚನಗಂಗಾ, ಧವಳಗಿರಿ, ಮಾಕಲು, ನಂಗಾ, ಪಾರ್ವತಿ, ನಂದಾದೇವಿ ಮತ್ತು ಗೌರಿಶಂಕರವೆಂಬ ಅನೇಕ ಪರ್ವತಗಳಿಂದ ಕೂಡಿದ ಈ ಭಾಗವನ್ನು ಚನ್ನಬಸವಣ್ಣನವರು ಮೇರು ಮಂದಿರವೆಂದು ಕರೆದಿದ್ದಾರೆ. ಈ ಎಲ್ಲ ಪರ್ವತಗಳ ಒಟ್ಟು ವಿಸ್ತೀರ್ಣವನ್ನು ಅವರು ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಬತ್ತೈದು ಸಾವಿರ ಯೋಜನ ಎಂದಿದ್ದಾರೆ. ಇಂತಹ ಸ್ಥಾನ ಅಂತವರ ಕಲ್ಪನೆಯಲ್ಲಿ ದೇವದೇವತೆಗಳ ವಾಸಸ್ಥಾನವಾಗಿತ್ತು ಎಂದು ನಂಬಲಾಗಿತ್ತು. ಆದರೆ ಚನ್ನಬಸವಣ್ಣನವರು ಅವರಿಗಿಂತಲೂ ಮುಂದೆ ವಿಚಾರಿಸಿ ಈ ಮೇರು ಮಂದಿರದ ಕೆಳಗಿರುವ ಭಾರತದ ಬಗ್ಗೆ ಮತ್ತು ಭಾರತ ಎಂಬ ಭೂಖಂಡದ ಸುತ್ತಲೂ ಆವರಿಸಿರುವ ಸಾಗರದ ಬಗ್ಗೆ ಚಿಂತಿಸಿದ್ದಾರೆ. ಲವಣ ಸಮುದ್ರದ ಆಚೆಯಲ್ಲಿ ಭೂಮಿ ಎರಡು ಲಕ್ಷದ ಮೇಲೆ ಐವತ್ತು ಸಾವಿರ ಯೋಜನವಿದೆ. ಆ ದ್ವೀಪದ ಹೆಸರು ಪ್ಲಕ್ಷ ದ್ವೀಪ. ಈ ದ್ವೀಪಕ್ಕೆ ಇಕ್ಷುರ ಸಮುದ್ರವು ಎರಡು ಲಕ್ಷ ಐವತ್ತು ಸಾವಿರ ಯೋಜನ ವಿಸ್ತೀರ್ಣದಲ್ಲಿ ಆವರಿಸಿದೆ. ನಂತರ ಶಾಲ್ಮಲಿ ಎಂಬ ದ್ವೀಪ ಬರುತ್ತದೆ. ಅದರ ವಿಸ್ತೀರ್ಣ ಐದು ಲಕ್ಷ ಯೋಜನ. ಈ ದ್ವೀಪವು ಮಧು ಎಂಬ ಐದು ಲಕ್ಷ ಯೋಜನದ ಸಮುದ್ರದಿಂದ ಆವರಿಸಿದೆ. ಮುಂದೆ ಹತ್ತು ಲಕ್ಷ ಯೋಜನ ಅಂತರದಲ್ಲಿ ಕುಶದ್ವೀಪವಿದೆ. ಅದು ಹತ್ತು ಲಕ್ಷ ಯೋಜನದ ಧೃತ ಸಮುದ್ರದಿಂದ ಆವರಿಸಿದೆ. ನಂತರ ಇಪ್ಪತ್ತೈದು ಲಕ್ಷ ಯೋಜನ ಪ್ರಮಾಣದಲ್ಲಿ ಕ್ರೌಂಚ ದ್ವೀಪವು ನಲವತ್ತು ಲಕ್ಷ ಯೋಜನ ಪ್ರಮಾಣದಲ್ಲಿ ಕ್ಷೀರ ಸಮುದ್ರದಿಂದ ಆವೃತವಾಗಿದೆ. ನಂತರ ಎಂಬತ್ತು ಲಕ್ಷ ಯೋಜನ ಪ್ರಮಾಣದ ಅಂತರದಲ್ಲಿ ಪುಷ್ಕರ ದ್ವೀಪವಿದೆ. ಅದು ಸ್ವಾದೋದಕ ಎಂಬ ಸಮುದ್ರದಿಂದ ಆವರಿಸಿದೆ. ಈ ರೀತಿಯಾಗಿ ಏಳು ಸಮುದ್ರದಿಂದ ಏಳು ದ್ವೀಪಗಳು ಈ ಭೂಮಿಯ ಮೇಲಿವೆ ಎಂದು ಪ್ರತಿ ದ್ವೀಪದ ಮತ್ತು ಅದನ್ನು ಆವರಿಸಿರುವ ಸಮುದ್ರದ ವಿಸ್ತೀರ್ಣವನ್ನು ಒಂದು ವಚನದಲ್ಲಿ ಹೇಳಿರ್ತಕ್ಕಂಥದ್ದು ಕೂಡ ನಾವು ಕಾಣಬಹುದು. ಹೀಗೆ ಭೂಮಿಯ ಮೇಲಿನ ಸಾಗರಗಳು, ಖಂಡಗಳು ಮತ್ತು ಭೂಮಿಯಿಂದ ಆಚೆಗಿನ ವ್ಯೋಮದ ಬಗ್ಗೆ ತಮ್ಮ ಅನೇಕ ವಚನಗಳಲ್ಲಿ ನಮ್ಮ ಅನೇಕ ವಚನಕಾರರು ಅಮೂಲ್ಯ ಮಾಹಿತಿಯನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ನಾವೆಲ್ಲ ಇಂದು ಇಂತಹ ವಚನಗಳನ್ನು ಮತ್ತು ಆ ವಚನಗಳಲ್ಲಿರ್ತಕ್ಕಂತಹ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಮಾತ್ರ ಮೀಸಲಾಗಿಟ್ಟಿರುವುದರ ಪರಿಣಾಮದಿಂದ ಇಂತಹ ವೈಜ್ಞಾನಿಕ ಅಂಶಗಳಿಂದ ವಂಚಿತರಾಗಲು ಸಾಧ್ಯವಾಗ್ತಾ ಇದೆ. ಹಾಗಾಗಿ ವಚನಗಳ ವೈಜ್ಞಾನಿಕ ಅಧ್ಯಯನ ಇಂದು ಪುನಃ ನಡೆಯಬೇಕಾಗಿದೆ ಮತ್ತು ಆಗ ಆ ವಚನಗಳಲ್ಲಿ ಅಡಗಿರುವ ಅದೆಷ್ಟೋ ಮಹತ್ವದ ವೈಜ್ಞಾನಿಕ ವಿಚಾರಗಳು ಹೊರಬರಲು ಸಾಧ್ಯವಾಗುತ್ತದೆ. ಸಂಶೋಧಕರು ಮತ್ತು ಈ ನಿಟ್ಟಿನಲ್ಲಿ ಅಧ್ಯಯನವನ್ನು ಮಾಡ್ತಕ್ಕಂಥವರು ಕೇವಲ ಆಧ್ಯಾತ್ಮಿಕ ಜೀವಿಗಳಾಗದೆ ನೈಜ ವಿಜ್ಞಾನಿಗಳು ಸಹ ಆಗಬೇಕು ಎಂಬತಕ್ಕಂಥದ್ದು ಈ ಜಗತ್ತಿಗೆ ತಿಳಿಯಬೇಕಾಗಿದೆ ಎಂಬತಕ್ಕಂಥದ್ದು ಈ ವಚನದ ಆಶಯವಾಗಿದೆ.
ಇದುವರೆಗೆ ವಚನೋದಯ ಇಪ್ಪತ್ತನೆಯ ಕಾರ್ಯಕ್ರಮದಲ್ಲಿ ಖಗೋಳಜ್ಞಾನಿಗಳಾಗಿದ್ದ ವಚನಕಾರರು ಈ ಕುರಿತು ಇದುವರೆಗೆ ಮಾತನಾಡಿದವರು ಡಾಕ್ಟರ್ ಹಾಮಾ ನಾಗಾರ್ಜುನ್, ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸಹ್ಯಾದ್ರಿ ವಿಜ್ಞಾನ ಕಾಲೇಜು, ಶಿವಮೊಗ್ಗ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ.
ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.